ಹೌದಾ? ಅಲ್ಲ, ನಾನು ಮೊದಲೇ ಮೆಲ್ಲಕ್ಕೆ ಮಾತಾಡ್ತೀನಿ, ನಿಮಗೆ ಕೇಳ್ತೀನಿ.
ಸೈಲೆಂಟ್ ಆಗಿದ್ರು ಎಲ್ಲರೂ ಸೈಲೆಂಟ್ ಆಗಿರ್ತಾರೆ.
ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಶರಣು ಶರಣಾರ್ಥಿ. ಹೌದು. ನಾನು ಕಾರ್ಯಕ್ರಮಗಳಿಗೆ ತುಂಬಾ ಹೋಗಲ್ಲ, ತುಂಬಾ ಸರಳ ಮತ್ತು ವಿರಳ ಕಾರ್ಯಕ್ರಮಗಳಿಗೆಲ್ಲ ಹೋಗ್ತೀನಿ. ನಾನು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಇದು ಮೊದಲ ಸಾರಿ ಅಲ್ಲ, ಎರಡನೇ ಸಾರಿ ಸರ್ ಬರ್ತಾ ಇರೋದು. ಸುಮಾರು 3 ವರ್ಷದಿಂದನೇ ಅಬ್ಬೆಗೌಡನಹಳ್ಳಿ, ಮಾಲೂರು, ಪುತ್ತೂರು, ಬೇಲೂರು ಆ ಸೈಡೆಲ್ಲ ವರ್ಕ್ ಮಾಡಿದ್ವಿ. ಅದಾದ ನಂತರ 8 ತಿಂಗಳ ಹಿಂದೆ ಮುನಗನಹಳ್ಳಿ, ಚಿಂತಾಮಣಿ ಹತ್ರ ಅಲ್ಲಿನೂ ಕೂಡ ಕೆಲಸ ಮಾಡಿದ್ವಿ. ಇವಾಗ ನಿಮ್ಮ ಶಿಡ್ಲಘಟ್ಟದ ಬಚ್ಚನಹಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ, ದೂರಹಳ್ಳಿ ಹತ್ರ. ನಾನು ಅನ್ಕೊಂಡಿದ್ದಿಲ್ಲ ಇಷ್ಟು ಜನಗಳಿಗೆ ನಾನು ಗೊತ್ತು ಅಂತ. ಯಾಕಂದ್ರೆ ಮೂಲತಃ ನಾನು ಉತ್ತರ ಕರ್ನಾಟಕದ ಈ ಕಲ್ಯಾಣ ಕರ್ನಾಟಕ ಇದೆಯಲ್ಲ, ಹೈದರಾಬಾದ್ ಕರ್ನಾಟಕ, ಆ ಭಾಗದ ಒಂದು ಹೆಣ್ಮಗಳು. ಅಂದ್ರೆ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಚಿಕ್ಕಬೇರ್ಗಿ ಅನ್ನುವ ಒಂದು ಕುಗ್ರಾಮದ ಯುವತಿಯನ್ನ ಇಷ್ಟು ದೂರ ಕರ್ಕೊಂಡ್ಬಂದು ಇಷ್ಟು ದೊಡ್ಡ ಪಟ್ಟಣದಲ್ಲಿ ನಮಗೆ ಇಷ್ಟೆಲ್ಲ ನೀವು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀರಾ, ನನಗೆ ತುಂಬಾ ಖುಷಿಯ ವಿಚಾರ. ಯಾಕಂದ್ರೆ ನಾನು ಈ ಒಂದು ಪ್ರಮುಖ ಘಟ್ಟಕ್ಕೆ ಬರೋಕ್ ಕಾರಣ ನನಗೆ ನನ್ನ ತಂಡ ಅಂತ ಹೇಳ್ಬೋದು. ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ವ್ಯಕ್ತಪಡಿಸ್ತೀನಿ. ನಾನು ಈವರೆಗೆ ಸುಮಾರು 141 ಶಾಲೆಗಳಿಗೆ ಪೇಂಟ್ ಮಾಡಿದ್ದೇನೆ. ಅಂದ್ರೆ ರಾಜ್ಯದ 25 ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಸುಣ್ಣ ಬಣ್ಣ ಆಗಿರ್ಬೋದು, ಶಾಲಾ ಸ್ವಚ್ಛತಾ ಆಗಿರ್ಬೋದು, ಶಾಲಾ ಮಕ್ಕಳಿಗೆ ಬೇಕಾಗಿರುವಂತಹ ಆಟೋಪಕರಣ, ಪೀಠೋಪಕರಣ ಆಗಿರ್ಬೋದು, ಮತ್ತೆ ಗೋಶಾಲೆಗಳಿಗೆ ಭೇಟಿ ನೀಡೋದಾಗಿರ್ಬೋದು, ಸ್ವಚ್ಛ ಭಾರತ ಅಭಿಯಾನದಡಿಯಲ್ಲಿ ಶುಚಿತ್ವದ ಬಗ್ಗೆ ಆಗಿರ್ಬೋದು, ಮತ್ತೆ ಗ್ರಾಮ ಸ್ವಚ್ಛತೆ ಆಗಿರ್ಬೋದು, ಈ ತರ ಸುಮಾರು ಅಭಿಯಾನಗಳನ್ನ ಮಾಡ್ತಾ ಧೂಳು ಮುಕ್ತ ಕರ್ನಾಟಕ, ಪ್ಲಾಸ್ಟಿಕ್ ಮುಕ್ತ ಕರ್ನಾಟಕ, ಸುಮಾರು ಅಭಿಯಾನಗಳನ್ನ ಮಾಡ್ತೀವಿ. ಜೊತೆ ಜೊತೆಯಲ್ಲಿ ಕಾಡು ಬೆಳೆಸಿ ನಾಡು ಉಳಿಸಿ. ಮತ್ತೆ ಈ ಸ್ಪರ್ಧಾತ್ಮಕ ಯುಗದಲ್ಲಿ ಮಕ್ಕಳು ಯಾವ ತರ ಪ್ರಿಪೇರ್ ಆಗಬೇಕು ಕಾಂಪಿಟೇಟಿವ್ ಫೀಲ್ಡ್ಗೆ ಹೋಗೋದಕ್ಕೆ ಅಂತ ಅದನ್ನೇ ಅಡ್ವಾನ್ಸ್ ಆಗಿನೇ ಮಕ್ಕಳಲ್ಲಿ ಒಂದು ಪರಿಕಲ್ಪನೆಯನ್ನ ಮೂಡಿಸ್ತಾ ಇದ್ವಿ. ಯಾಕಂದ್ರೆ ಕಂಪ್ಯೂಟರ್ ಯುಗದಲ್ಲಿ ಕನ್ನಡ ಮೀಡಿಯಂ ಮಕ್ಕಳಿಗೆ ತುಂಬಾ ಕಷ್ಟ ಆಗ್ತಿದೆ ಮೊದಲು. ಆದ್ರಿಂದ ಎಲ್ಲರೂ ನಿರುದ್ಯೋಗದಿಂದ ವಂಚಿತರಾಗಬೇಕು, ಉದ್ಯೋಗಕ್ಕೆ ಬರ್ಬೇಕನ್ನೋದು ನನ್ನ ಮುಖ್ಯ ಉದ್ದೇಶ. ಶಿಕ್ಷಣದಿಂದ ವಂಚಿತರಾದ ಜನಗಳು ಬಾಲ್ಯ ವಿವಾಹಕ್ಕೆ ಆಗಿರ್ಬೋದು, ದುಶ್ಚಟಗಳಿಗೆ ಆಗಿರ್ಬೋದು, ಪೋಲಿತನ, ಮೋಜು ಮಸ್ತಿ, ಕೆಲವು ಜನ ಬೇರೆ ಬೇರೆ ಇದರಲ್ಲಿ ತೊಡಗ್ತಾ ಇದ್ದಾರೆ. ಇದಕ್ಕೆಲ್ಲ ಪ್ರಮುಖ ಕಾರಣ ಏನಂದ್ರೆ ಶಿಕ್ಷಣದಿಂದ ವಂಚಿತರಾದಂಥ ಜನಗಳು ಈ ತರ ಆಗ್ತಿರೋದ್ರಿಂದ ಕನ್ನಡ ಶಾಲೆಗಳು ಉಳಿಬೇಕು, ಕನ್ನಡ ಶಾಲೆಗಳು ಬೆಳಿಬೇಕಂತ ಈ ತರ ಕೆಲಸ ಮಾಡ್ತಾ ಇದ್ದೀವಿ. ಯಾಕೆ ಬಂದೆ ಅಂತಂದ್ರೆ ನಾನಿರುವಂತ ವಾತಾವರಣದಲ್ಲಿ ತುಂಬಾ ಬಾಲ್ಯ ವಿವಾಹಗಳು ಹೆಚ್ಚಾಗ್ತಾ ಇದ್ವು, ನಿರುದ್ಯೋಗ, ಬಡತನ, ಅನಕ್ಷರತೆ ಇದನ್ನೆಲ್ಲ ಕಂಡ ನಾನು ಮೊದಲು ಇದೆಲ್ಲ ಜನಗಳು ಅಭಿವೃದ್ಧಿ ಹೊಂದ್ಬೇಕಂದ್ರೆ ಶಿಕ್ಷಣ ಅಭಿವೃದ್ಧಿ ಆಗ್ಬೇಕು. ಶಿಕ್ಷಣ ಅಭಿವೃದ್ಧಿ ಆಗ್ಬೇಕಂದ್ರೆ ಬಡ ಮಕ್ಕಳ ಶಿಕ್ಷಣಕ್ಕೆ ಅನುವು ಮಾಡಿಕೊಡುವಂತ ಒಂದೇ ಒಂದು ಶಾಲೆ ಅಂದ್ರೆ ಅದು ಸರ್ಕಾರಿ ಕನ್ನಡ ಶಾಲೆ. ಆ ಶಾಲೆಗಳು ಅಳಿವಿನಂಚಿನಲ್ಲಿದ್ವು. ಅಂದ್ರೆ ತುಂಬಾ ಕನ್ನಡ ಶಾಲೆಗಳು ಮುಚ್ಚೋಗ್ತಾ ಇದ್ವು. ಆ ಮೂಮೆಂಟ್ ಅಲ್ಲಿ ನಾವೇನ್ ಮಾಡಿದೀವಿ ಅಂತಂದ್ರೆ, ಕನ್ನಡ ಶಾಲೆಗಳು ಯಾಕೆ ಮುಚ್ತಾ ಇದ್ದೇವೆ ಅಂತ ನಾವು ಪರಿಗಣಿಸಿದಾಗ ಶಾಲಾ ಶಿಕ್ಷಕರನ್ನ ಹೋಗ್ಬಿಟ್ಟು ಕೇಳಿದ್ವಿ, ಯಾಕೆ ಕನ್ನಡ ಶಾಲೆಗಳು ಮುಚ್ತಾ ಇದ್ದಾವೆ, ಯಾಕೆ ಕನ್ನಡ ಶಾಲೆಗಳಿಗೆ ಮಕ್ಕಳು ಬರ್ತಿಲ್ಲ ಅಂದಾಗ ನಮ್ಗೆ ಶಿಕ್ಷಕರು ಹೇಳಿದ್ರು, ಕನ್ನಡ ಶಾಲೆಗಳ ಮೇಲೆ ಪೋಷಕರ ಒಂದು ಅಭಿರುಚಿ ಕಡಿಮೆ ಆಗ್ಬಿಟ್ಟಿದೆ ಅಮ್ಮ, ಅವರೆಲ್ಲ ಖಾಸಗೀಕರಣಕ್ಕೆ ಮಾರು ಹೋಗಿ ಖಾಸಗಿ ಶಾಲೆಗಳಿಗೆಲ್ಲ ಕಳಿಸ್ತಾ ಇದ್ದಾರೆ, ಯಾಕೆ ಈ ತರ ಮಾಡ್ತಾ ಇದ್ದಾರೆ ಅಂತಂದೆಲ್ಲ ಕೇಳಿದಾಗ ನಾನು ಇವರು ಈ ಒಂದು ಉತ್ತರವನ್ನ ನಾನು ಶಿಕ್ಷಕರಿಂದ ನಾನು ಕಂಡುಕೊಂಡೆ. ಅದಾದ ನಂತರ ನಾನು ಪೋಷಕರ ಹತ್ರನೂ ಹೋದೆ. ಪೋಷಕರು ಹೇಳಿದ್ರು, ಯಾಕೆ ನೀವು ಕನ್ನಡ ಶಾಲೆಗಳಿಗೆ ಮಕ್ಕಳನ್ನ ಕಳಿಸ್ತಾ ಇಲ್ಲ, ಕನ್ನಡ ಶಾಲೆಯಲ್ಲಿ ಎಷ್ಟೊಂದು ಸರ್ಕಾರದಿಂದ ಬರುವಂತ ಉಪಯೋಗಗಳಿದ್ರು ಕೂಡ ಯಾಕೆ ಸದುಪಯೋಗ ಮಾಡ್ಕೋತಾ ಇಲ್ಲ, ದುಡ್ಡು ಕೊಟ್ಬಿಟ್ಟೆ ಖಾಸಗಿ ಶಾಲೆಗಳಿಗೆ ಯಾಕೆ ಕಳಿಸ್ತಾ ಇದ್ದೀರ ಅಂದಾಗ ನನ್ಗೆ ಅವಾಗ ವಿಚಾರ ಗೊತ್ತಾಗಿದ್ದು, ಕನ್ನಡ ಶಾಲೆಗಳಲ್ಲಿ ಸುಣ್ಣ ಬಣ್ಣ ಇಲ್ಲ, ಕನ್ನಡ ಶಾಲೆಗಳಲ್ಲಿ ಆಟೋಪಕರಣ, ಪೀಠೋಪಕರಣ, ಸ್ವಚ್ಛತಾ ವಾತಾವರಣ ಇಲ್ಲ, ಮತ್ತೆ ಪೌಷ್ಟಿಕ ಆಹಾರ ಇಲ್ಲ, ಎಷ್ಟೋ ಕನ್ನಡ ಶಾಲೆಯಲ್ಲಿ ಶಿಕ್ಷಕರು ಕೂಡ ಇಲ್ಲ. ಆದ್ರಿಂದ ನನ್ನ ಮಕ್ಕಳು ಏನ್ ಕಲಿಯೋದು, ನಾವಂತೂ ಕಲೀಲಿಲ್ಲ ಶಿಕ್ಷಣ, ನನ್ನ ಮಕ್ಕಳಾದ್ರೂ ಕಲೀಲಿ ಅಂದ್ಬಿಟ್ಟು ನಾವು ಸಾಲ ಸೂಲನೂ ಮಾಡಿ ಕಷ್ಟಪಟ್ಟು ನಮ್ಮ ಮಕ್ಕಳನ್ನ ತುಂಬಾ ಸುಸರ್ಜಿತವಾದಂತ ಖಾಸಗಿ ಶಾಲೆಗಳಿಗೆ ಕಳಿಸ್ತಾ ಇದೀವಂತ ಪೇರೆಂಟ್ಸ್ ಇಂದ ಈ ತರ ಒಂದು ಉತ್ತರ ಬಂದ ನಂತರ ನಾನು ಏನ್ ಮಾಡ್ಬೋದು, ನನ್ನ ಹತ್ರ ಯಾವುದೇ ಅಧಿಕಾರ ಇಲ್ಲ, ಯಾವುದೇ ಬಲವಾದಂತ ರಾಜಕೀಯ ಪಕ್ಷನೂ ಇಲ್ಲ, ಅಥವಾ ಯಾವುದೇ ಅಧಿಕಾರಿಯ ಮಗಳಲ್ಲ ನಾನು, ಅಥವಾ ಯಾವುದೇ ಶ್ರೀಮಂತನ ಮಗಳಲ್ಲ, ಬಡವನ ಬೆನ್ನೇರಿದ ಒಂದು ಯುವತಿ ನಾನು. ಆದ್ರಿಂದ ಏನ್ ಮಾಡ್ಬೋದಂತ ನಾನು ನೋಡಿದಾಗ ನಾನು ಶ್ರಮ ಪಡ್ಬೋದಲ್ಲ ಅನ್ಕೊಂಡು ಸ್ವಲ್ಪ ವರ್ಷಗಳ ಹಿಂದೆ ನಾನು ಒಂದಿಷ್ಟು ಸಾಲವನ್ನು ಪಡೆದುಕೊಂಡು ಸರ್ಕಾರಿ ಕನ್ನಡ ಶಾಲೆಗಳಿಗೆ ಸುಣ್ಣ ಬಣ್ಣ ಹಚ್ಚಲು ಆರಂಭ ಮಾಡಿದೆ. ಅಂದ್ರೆ ಇವಾಗ ಈ ಒಂದು ಶಾಲೆಗೆ ಬಂದಾಗ ನಮ್ಗೆ ನಿಮ್ಮ ಊರಿನ ಶಾಸಕರು, ಶಿಡ್ಲಘಟ್ಟ ಕ್ಷೇತ್ರದ ಶಾಸಕರು ರವಿಕುಮಾರ್ ಸರ್ ಅವರು ಈ ಶಾಲೆಗೆ ಬೇಕಾಗಿರುವಂತ ಆಟೋಪಕರಣ, ಪೀಠೋಪಕರಣ, ಮತ್ತೆ ಆ ಶಾಲೆಗೆ ಬೇಕಾಗಿರುವಂತ ಸುಣ್ಣ ಬಣ್ಣದ ವ್ಯವಸ್ಥೆಯಿಂದ ಹಿಡಿದು ಶಾಲಾ ಮೈದಾನಕ್ಕೆ ಬೇಕಾಗಿರುವಂತ ಎಲ್ಲಾ ವ್ಯವಸ್ಥೆಗಳನ್ನ ಅವ್ರು ಮಾಡಿಕೊಟ್ರು. ಈಗ ನಾವು ಸುಮಾರು ದಿನ ಜನಗಳಿಗೆ ನಾವು ಗೊತ್ತು ಅಂತ, ಆಗ ನಾವ್ ಯಾರು ಜನಗಳಿಗೆ ಗೊತ್ತಿದ್ದಿಲ್ಲ. ಬಂದ್ಬಿಟ್ಟು ಯಾರ ಹತ್ರ ಆದ್ರೂ ಏನಾದ್ರೂ ಕೇಳ್ತೀವಿ ಅಂದ್ರೆ ಜನಗಳಿಗೆ ಒಂದು ಸಂಶಯ ಇದ್ದೇ ಇರುತ್ತೆ, ಅನುಮಾನ ಇದ್ದೇ ಇರುತ್ತೆ, ಯಾಕೆ ಈ ಹುಡುಗಿಗೆ ನಾವು ದುಡ್ಡನ್ನ ಕೊಡ್ಬೇಕು, ಬಣ್ಣವನ್ನ ಕೊಡಿಸ್ಬೇಕು ಅಂತ. ಆದ್ರಿಂದ ಯಾಕಂದ್ರೆ ಸಮಾಜ ಸೇವೆ ಅನ್ನೋದು ನಮ್ಮಿಂದ ಯೋಗ್ಯತೆ ಮತ್ತು ಯೋಗ ಇದ್ರೆ ಮಾತ್ರ ಮಾಡ್ಬೇಕು ಅಂತ ಕೆಲವು ಜನಗಳು ಮಾತಾಡ್ತಾರೆ. ಆದ್ರಿಂದ ನಾವೇನ್ ಮಾಡಿದೀವಿ ಅಂದ್ರೆ, ನಾನೇ ಸ್ವಂತ ಒಂದಿಷ್ಟು ಸಾಲವನ್ನು ಪಡೆದುಕೊಂಡು ಒಂದಿಷ್ಟು ತಂಡವನ್ನ ಕಟ್ಕೊಂಡು ಶಾಲೆಗಳಿಗೆ ಸುಣ್ಣ ಬಣ್ಣ ಬಳಿಯಲು ಆರಂಭ ಮಾಡಿದೆ. ಈ ಒಂದು ಸಾಮಾಜಿಕ ಜಾಲತಾಣ ಏನಿದೆ ಇವಾಗ, ನನಗಿಂತ ತುಂಬಾನೇ ಕೆಲಸ ಮಾಡಿರೋಂಥವ್ರು, ಮಾಡ್ತಕ್ಕಂಥವ್ರು ಎಷ್ಟೋ ಜನ ಪ್ರಚಾರ ರಹಿತ ಕೆಲಸವನ್ನ ಮಾಡ್ತಿದ್ದಾರೆ, ತುಂಬಾ ಜನ ಇದ್ದಾರೆ. ಆದ್ರೆ ನಮ್ಗೆ ಇದು ಪ್ರಚಾರ ಬೇಕೇ ಬೇಕು. ಯಾಕೆ ಹೇಳಿ, ನಾವು ವಿದ್ಯಾರ್ಥಿಗಳು, ಇನ್ನೊಂದು ನಮ್ಮ ಹತ್ರ ಯಾವುದೇ ಬಲವಾದ ಒಂದು ಅಧಿಕಾರ, ಹಣ ಹಾಗೂ ನಮ್ಮ ಹತ್ರ ಏನಿಲ್ಲ. ಆದ್ರಿಂದ ಈ ಒಂದು ಸಾಮಾಜಿಕ ಜಾಲತಾಣವನ್ನು ಬಳಸ್ಕೊಂಡು ನಾವು ಮಾಡುವಂತ ಕೆಲಸಗಳನ್ನ ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿವಿ.
ಸುಮಾರು ಜನಗಳಿಗೆ ಇದು ಮುಟ್ಟುತ್ತಾ ಹೋಯ್ತು. ಹಿಂಗೆ ಈ ತರ ಸ್ಕೂಲ್ ಪೇಂಟ್ ಮಾಡ್ತಾರಂತೆ ಇವರು, ಹಾಗೆ ಹೀಗೆ ಅಂತಂದೆಲ್ಲ ಸುಮಾರು ಜನ ನಮ್ಗೆ ಕಮೆಂಟ್ ಆಗ್ತಾ, ಸುಮಾರು ಜನ ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಅಕ್ಕ, ನಮ್ಮೂರಿನ ಶಾಲೆಗಳು ಇಷ್ಟೊಂದು ಅವ್ಯವಸ್ಥೆ ಆಗಿದೆ, ಇದನ್ನ ನೀವು ಸರಿಪಡಿಸ್ಕೊಡ್ಬೋದಾ ಅಂತ. ಒಂದ್ ಶಾಲೆ, ಎರಡು ಶಾಲೆ ಅಂದ್ಬಿಟ್ಟು ಒಂದು 10 ಶಾಲೆಗಳನ್ನ ನಾನು ಮಾಡ್ತಾ ಇರುವಾಗ ಇವನ್ ನನ್ನ ತಂಡ ಇದೆಯಲ್ಲ, ಇವರು ಒಬ್ಬೊಬ್ರು ನನ್ನ ಜೊತೆ ಸೇರ್ಕೊಂಡ್ರು. ಅವರು ನಿಜ ಹೇಳ್ಬೇಕಂದ್ರೆ ಈ ಸಂದರ್ಭದಲ್ಲಿ ಅವರನ್ನ ನೆನೆತೀನಿ. ಈಗ ನೀವು ಇಷ್ಟೆಲ್ಲ ನನ್ಗೆ ಗೌರವ ಕೊಡ್ತೀರಾ, ಆರು ಶಾಲಾ ಪೇಟ ಎಲ್ಲ ಹಾಕ್ಕೊಂಡು ಗೌರವದಿಂದ ಕಾಣ್ತೀರಾ ಅಂತಂದ್ರೆ ಅದಕ್ಕೆಲ್ಲ ಪ್ರಮುಖ ಕಾರಣ ನನ್ನ ತಂಡದವರು. ಈಗ ನಾನೊಂದು ಹೆಣ್ಮಗಳು, ನಡೆದ್ಬಿಡುತ್ತೆ ಹೆಂಗೋ ಮುಂದಿನ ದಿನಮಾನಗಳಲ್ಲಿ. ಪಾಪ ಆ ತಂದೆ ತಾಯಿಗಳು ಅಷ್ಟು ಜನ ಗಂಡ್ಮಕ್ಳನ್ನ ನಮ್ಮ ಹಿಂದೆ ನಂಬಿಟ್ಟು ಬಿಟ್ಟಿದ್ದಾರೆ. ಆರಾಮಾಗಿ ಕೇಳಿಸ್ಕೊಳ್ಳಿ ಆಯ್ತಾ? ಯಾಕೆ ಹೌದಾ? ನಾನು ವೇದಿಕೆಗೆ ತುಂಬಾ ಅಂದ್ರೆ ತುಂಬಾ ವಿರಳ ನಾನು, ಆದ್ರಿಂದ ಕೇಳ್ತಾ ಇದ್ದೆ ತಾನೇ ಎಲ್ರಿಗೂ. ಹೀಗೆ ನನ್ನ ತಂಡವನ್ನ ಕಟ್ಕೊಂಡ್ಬಿಟ್ಟು ನಾವು ರಾಜ್ಯಾದ್ಯಂತ ಕೆಲಸ ಕಾರ್ಯಗಳಿಗೆ ನಿಂತೆ. ಈಗ ಸುಮಾರು 141 ಶಾಲೆಗಳು ಮುಗ್ದಿದ್ದಾವೆ.
ಅನು ಅಕ್ಕರವರಿಗೆ, ಅನು ಅಕ್ಕರವರಿಗೆ, ಸಮಾಜಮುಖಿ ಅನು ಅಕ್ಕರವರಿಗೆ.
ಇವಾಗ ನಾನು ಶಿಡ್ಲಘಟ್ಟ ತಾಲೂಕಿನಲ್ಲಿ ಕೆಲಸ ಮಾಡುವಾಗ ಸುಬ್ರಹ್ಮಣ್ಯ ಅಣ್ಣ ಅವರೆಲ್ಲ ಬಂದ್ಬಿಟ್ಟು ನಿಮ್ಮ ಶಿಡ್ಲಘಟ್ಟದ ಬಣ್ಣ ಮತ್ತು ಗಾರೆ ಕಾರ್ಮಿಕ ಸಂಘದ ಅವರು ಏನಿದ್ದೀರಾ, ನನ್ಗೆ ತುಂಬಾನೇ ಸಹಕಾರ ಮಾಡಿದ್ದೀರಾ ಅಪ್ಪಾಜಿ, ಯಾವಾಗ್ಲೂ ನಾನು ಚಿರಋಣಿಯಾಗಿರ್ತೀನಿ. ಯಾಕಂದ್ರೆ ಇಂಥ ಕಾರ್ಯಗಳಿಗೆ ತುಂಬಾನೇ ಕಡಿಮೆ ಈ ಒಂದು ಪ್ರಶಂಸೆ ಎಲ್ಲ ಸಿಗೋದು. ಪಾಪ ನೀವು ಇಷ್ಟೆಲ್ಲ ಬಂದಿದ್ರಂದ್ರೆ ನಾನು ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಯಾಕಂದ್ರೆ ಒಬ್ಬ ಬಡ ವಿದ್ಯಾರ್ಥಿನಿಯನ್ನ ಈ ಲೆವೆಲ್ಗೆ ಕೊಂಡೊಯ್ತಾ ಇದ್ದೀರಾ. ನಾನು ಎಷ್ಟು ಧನ್ಯವಾದ ಹೇಳಿದ್ರು ಕೂಡ ಸಾಲದು. ನಿಮ್ಮ ಋಣದಲ್ಲಿ ನಾನು ಖಂಡಿತ ಇರ್ತೀನಿ. ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ನಾನು ಕೆಲಸ ಇನ್ನೂ ಸುಮಾರು ಕೈಗೊಳ್ತೀನಿ. ವಿಶೇಷವಾಗಿ ಶಿಡ್ಲಘಟ್ಟದಲ್ಲಿ ನಾನು ಇನ್ನೂ ತುಂಬಾ ಕೆಲಸ ಮಾಡ್ತೀನಿ. ಯಾಕೆ ಹೇಳಿ, ಒಬ್ಬ ವ್ಯಕ್ತಿ ಬೆಳಿಬೇಕು ಅಂತ ಅಂದ್ರೆ ಒಬ್ಬ ಕಾರ್ಮಿಕನಿಂದ ಹಿಡಿದು ಒಬ್ಬ ಕಾರ್ಯಕರ್ತನವರೆಗೂ ಕೆಲಸ ಮಾಡಿರ್ತಾರೆ. ಅವರು ಪ್ರಮುಖ ಘಟ್ಟ ಅಲ್ವಾ? ಆದ್ರಿಂದ ನೀವೆಲ್ಲ ನಮ್ಗೆ ಇಷ್ಟೆಲ್ಲ ಕೆಲಸ ಮಾಡ್ತೀರಾ. ನಾವು ಬೇರೆ ಅಲ್ಲ, ನೀವು ಬೇರೆ ಅಲ್ಲ, ನಾವು ಮಾಡ್ತಿರೋ ಕೆಲಸ ನೀವು ಮಾಡ್ತಿರೋ ಕೆಲಸ ಒಂದೇನೆ. ಆದ್ರೆ ನಾನು ನಿಮ್ಗೆ ತುಂಬಾ ಧನ್ಯವಾದ ವ್ಯಕ್ತಪಡಿಸ್ತೀನಿ. ನೀವೆಲ್ಲ ಆರೋಗ್ಯವಾಗಿರಿ, ನಿಮ್ಮ ಆರೋಗ್ಯ ದೃಢವಾಗಿರ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಮತ್ತೆ ಹಿರಿಯರ್ಗೆ ಮನೇಲಿ ನೀವು ಸಂಜೆ ಟೈಮಲ್ಲಿ ಒಂದು 7-8 ಗಂಟೆಗೆಲ್ಲ ದಯವಿಟ್ಟು ಬೇಗ ಊಟ ಮಾಡಿಸಿ. ಯಾಕಂದ್ರೆ ಆರೋಗ್ಯ ತುಂಬಾ ಮುಖ್ಯ. ಈ ಒಂದು ಯುಗದಲ್ಲಿ ತಂದೆ ತಾಯಿಗೆ ಬೇಗ ಊಟ ಮಾಡಿಸಿ. ಆದಷ್ಟು ಯುವಕರು ದುಶ್ಚಟಕ್ಕೆ ಈಡಾಗಬೇಡಿ ಅಂತ ಕೇಳ್ಕೊತೀನಿ. ಮತ್ತೆ ಮೋಜು ಮಸ್ತಿ ಆಗಿರ್ಬೋದು, ಜೂಜುಗಳನ್ನ ದಯವಿಟ್ಟು ಆಡ್ಬೇಡಿ. ಇನ್ನೊಂದು ಪ್ರಮುಖ ವಿಚಾರ ಹೇಳ್ತೀನಿ, ನೀವೆಲ್ಲ ಗಂಡ್ಮಕ್ಳು ಈ ತರ ಜೂಜಾಡಿನೋ ಏನೋ ಮೋಜು ಮಸ್ತಿನೋ ದುಶ್ಚಟಗಳಿಗೆ ಈಡಾಗ್ಬಿಟ್ಟು ಅದಾದ ನಂತರ ನಿಮ್ಮ ಒಂದು ಒತ್ತಡಗಳನ್ನ ಮರೆಯಲು ಮತ್ತೆ ಇನ್ನೊಂದಿಷ್ಟು ದುಶ್ಚಟಕ್ಕೆ ಈಡಾಗ್ತೀರಾ. ಅಂದ್ರೆ ಈ ಕುಡಿತ ಮತ್ತು ಧೂಮಪಾನಕ್ಕೆ ಈಡಾಗ್ತೀರಾ. ನೀವು ಟೆನ್ಷನ್ ಆ ರೂಪದಲ್ಲಿ ಹೊರ ಹಾಕ್ತೀರಾ, ಮತ್ತೇನೋ ಸಾಲ ಮಾಡ್ಕೋತೀರಾ. ಆದ್ರೆ ನಮ್ಮ ಹೆಣ್ಮಕ್ಳು ಏನ್ ಮಾಡ್ಬೇಕು, ನಿಮ್ಮ ತಾಯಿಯವರು, ನಿಮ್ಮ ಹೆಂಡತಿಯವರು, ನಿಮ್ಮ ಅಕ್ಕ ತಂಗಿಯವರು ಏನ್ ಮಾಡ್ಬೇಕು ಹೇಳಿ, ನಿಮ್ಮ ಚಿಂತೆಯಲ್ಲಿ ಅವ್ರು ಕೊರಗ್ತಾ ಇರ್ತಾರೆ. ದಯವಿಟ್ಟು ಅಂಥದ್ದು ಯಾರು ಮಾಡಕ್ ಹೋಗ್ಬೇಡಿ. ಆರೋಗ್ಯವಾಗಿರಿ, ಶುಚಿಯಾಗಿರಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಎಲ್ರಿಗೂ ಧನ್ಯವಾದ. ನೀವೆಲ್ಲ ನನ್ಗೆ ಇಷ್ಟು ಪ್ರೀತಿಯನ್ನ ಧಾರೆ ಎರೆದು ಕೊಟ್ಟಿದ್ದೀರಾ. ನನ್ಗೆ ನಿಜ ನಿಜ ನನ್ಗೆ ತುಂಬಾ ಮಾತಾಡಕ್ ಬರಲ್ಲ.
ಎಲ್ಲ ಕಾಯ್ತಾ ಇದ್ದಾರೆ.
ತುಂಬಾ ಶಾಲೆಗಳನ್ನ ಮಾಡೋಣ, ತುಂಬಾ ಅಂದ್ರೆ ತುಂಬಾ ಶಾಲೆಗಳನ್ನ. ಇನ್ನೊಂದು ವಾದ ನನ್ನ ಮೇಲೆ ಒಂದು ಆಪಾದನೆ ಇದೆ, ಏನ್ ಗೊತ್ತಾ ಅನು ಅಕ್ಕ, ನೀವು ಕನ್ನಡ ಶಾಲೆಗಳನ್ನ ಈ ತರ ಅಣ್ಣ ಶಾಲೆಗಳನ್ನ ಈ ತರ ಎಲ್ಲ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಸುಣ್ಣ ಬಣ್ಣ ಮಾಡ್ಕೊಂಡು ಹೋಗ್ತಾ ಇದ್ರ, ಕೂಲಿ ಕಾರ್ಮಿಕರು ಹೊಟ್ಟೆ ಮೇಲೆ ಕಲ್ಲು ಹೊಡಿತಾ ಇದ್ರ ನೀವಂದ್ರೆ ಏನಾದ್ರು ಸಮಸ್ಯೆ ಆಗಿದ್ರ ನಿಮ್ಗೆ ನಮ್ಮಿಂದ?
ಒಂದ್ 5 ನಿಮಿಷ ಇರ.
ಇಲ್ಲ ತಾನೆ? ನಿಜ ಹೇಳಿ, ನೀವೆಷ್ಟು ಸರ್ಕಾರಿ ಕನ್ನಡ ಶಾಲೆಗಳಿಗೆ ಸುಣ್ಣ ಬಣ್ಣ ಹಚ್ಚಿದ್ದೀರಾ? ಅದು ಸರ್ಕಾರದವರು ನಿಮ್ಗೆ ದುಡ್ಡು ಕೊಟ್ಬಿಟ್ಟು ಎಲ್ಲಿ ಹಚ್ಚಕ್ ಹೋಗಿದ್ದೀರಾ? ನೀವು ಹೋದ್ರೆ ಮನೆಗಳಿಗೆ ಹೋಗಿರ್ತಾರೆ, ಯಾವ್ದೋ ಕಟ್ಟಡಗಳಿಗೆ ಹೋಗಿರ್ತಾರೆ. ಕನ್ನಡ ಶಾಲೆಗಳಿಗೆ ನೀವು ಹೋಗಿದ್ದೀರಾ?
ಕಾಂಟ್ರಾಕ್ಟರ್ ಕೊಟ್ಬಿಡ್ತಾರೆ.
ಅಲ್ವಾ?
ಕಾಂಟ್ರಾಕ್ಟರ್.
ಅಲ್ಲಿ ಕೊಟ್ಟಿರ್ತಾರೆ. ನಾವ್ ಯಾರು ಕೂಡ ಕೂಲಿ ಕಾರ್ಮಿಕರ ಮೇಲೆ ಆಗ್ಲಿ, ಬಣ್ಣ ಬಳಿಯಂತವ್ರ ಮೇಲೆ ಆಗ್ಲಿ ನಾವು ಇದು ಮಾಡಿಲ್ಲ. ಅವ್ರ ಹೊಟ್ಟೆ ಮೇಲೆ ಕಲ್ಲು ಹೊಡಿತಾ ಇಲ್ಲ. ಸುಮಾರು ಜನ ಇದೊಂದು ಆಪಾದನೆಯನ್ನ ಇತ್ತೀಚಿನ ದಿನಗಳಲ್ಲಿ ಹಾಕ್ತಾ ಇದ್ದಾರೆ. ನಿಜ ಹೇಳಿ, ನೀವು ಹೋದ್ರೆ ಕಟ್ಟಡಗಳಿಗೆ ಹೋಗ್ತೀರಾ, ಕನ್ನಡ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ ಎಲ್ಲಿ ಸುಣ್ಣ ಬಣ್ಣ ಕಾರ್ಮಿಕರನ್ನ ಬಳಸ್ಕೊಂಡು ಎಲ್ಲಿ ಸುಣ್ಣ ಬಣ್ಣ ಹಚ್ತಾ ಇದ್ದಾರೆ ಹೇಳಿ? ಸರ್ಕಾರಿ ಕನ್ನಡ ಶಾಲೆಗಳಿಗೆ ಅನುದಾನ ಇಲ್ವೇ ಇಲ್ಲ. ಹೇಳ್ಬೇಕಂದ್ರೆ ಸರಿಯಾದ ಅನುದಾನ ಇಲ್ಲ. ಇದ್ರೂ ಕೂಡ ಅದು ಕೆಲವೊಂದು ಶಾಲೆಗಳಿಗಂತೂ ಸದ್ಬಳಕೆ ಅಂತೂ ಉಪಯೋಗ ಅಂತೂ ಆಗ್ತಾನೆ ಇಲ್ಲ. ಬಡವರು ಬಡವರಾಗಿನೇ ಉಳಿತಾ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗಿನೇ ಅವ್ರು ಮುಂದೆ ಹೋಗ್ತಾನೆ ಇದ್ದಾರೆ. ಆದ್ರಿಂದ ಸುಮಾರು ಜನ ನಮ್ಗೆ ಇದು ಬಂದು ಹೇಳ್ತಾ ಇರ್ತಾರೆ, ನೀವು ಈ ತರ ಮಾಡೋದ್ರಿಂದ ಕಾರ್ಮಿಕರಿಗೆಲ್ಲ ತೊಂದರೆ ಆಗುತ್ತೆ ಅಂತ. ಈಗ ಎಷ್ಟೋ ಶಾಲೆಗಳಲ್ಲಿ ನಾವೇ ಹೋಗ್ಬಿಟ್ಟು ಸುಣ್ಣ ಬಣ್ಣ ಬಳದ ನಂತರನೇ ಅಲ್ಲಿ ಎಷ್ಟೋ ಶಾಲೆಗಳು ಸ್ವಲ್ಪ ಬೆಳಕಿಗೆ ಬಂದಿದ್ದಾವೆ. ಮುಂದಿನ ದಿನಮಾನಗಳಲ್ಲಿ ನಿಮ್ಮೆಲ್ಲರೂ ಸಹಕಾರ ಇದ್ರೆ ಇನ್ನಷ್ಟು ಶಾಲೆಗಳಿಗೆ ನಾವು ಸುಣ್ಣ ಬಣ್ಣವನ್ನು ಬಳಿತೀವಿ. ಕೇವಲ ಸುಣ್ಣ ಬಣ್ಣ ಅಷ್ಟೇ ಅಲ್ಲ, ಸುಣ್ಣ ಬಣ್ಣವನ್ನ ಬಳದ್ಬಿಟ್ರೆ ಅಷ್ಟೇ ಮಕ್ಕಳು ಬರೋದಿಲ್ಲ. ಶಾಲೆಯಲ್ಲಿ ಬೇಕಾಗಿರುವಂಥ ಆಟೋಪಕರಣ, ಪೀಠೋಪಕರಣ, ಟೀಚರ್ಸ್ಗಳನ್ನ ಇಂಪ್ರೂವ್ ಮಾಡೋದ್ರಿಂದ ಶಾಲೆಗಳು ಅಭಿವೃದ್ಧಿ ಆಗ್ತವೆ. ನಮ್ಮ ಪ್ರಮುಖ ಉದ್ದೇಶ ಏನಂದ್ರೆ ಸರ್ಕಾರಿ ಕನ್ನಡ ಶಾಲೆಗೆ ಅನುದಾನ ಹೆಚ್ಚಿಗೆ ಬರಬೇಕು, ಗುಣಮಟ್ಟದ ಶಿಕ್ಷಣ ಸಿಗಬೇಕು. ಮುಖ್ಯವಾಗಿ ಪ್ರಮುಖವಾಗಿ ಅಂತಂದ್ರೆ ಗುಣಮಟ್ಟದ ಆಹಾರ, ಪೌಷ್ಟಿಕ ಆಹಾರ ಅದು ಕೂಡ ಸಿಗಬೇಕು. ಇವತ್ತಿರ್ತೀವಿ, ನಾಳೆ ಹೋಗ್ತೀವಿ, ಗೊತ್ತಿಲ್ಲ ಅಲ್ವಾ? ಈ ಒಂದು ಕಂಪ್ಯೂಟರ್ ಯುಗದಲ್ಲಿ ಹೆಂಗೆಂಗೋ ಬದುಕ್ತಾ ಇದ್ದಾರೆ ಜನಗಳು. ಆದ್ರಿಂದ ಆದಷ್ಟು ಆರೋಗ್ಯವಾಗಿ ಶುಚಿಯಿಂದ ಬದುಕೋಣ ಅಂತ ಕೇಳ್ಕೊತೀನಿ. ಮತ್ತೆ ಎಲ್ಲರೂ ಆರೋಗ್ಯವಾಗಿರಿ. ಇದು ಬಂದೆ ಏನಾದರೂ ಮಾತಿನ ಭರದಲ್ಲಿ ಅಲ್ಪ ಸ್ವಲ್ಪ ತಪ್ಪು ಒಪ್ಪುಗಳಾದ್ರೆ ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ಧನ್ಯವಾದ.